ಕರ್ಸಿ ಆ ಮಗುವಿಗೆ. ಇಲ್ಲಿ ಮುಂದ್ ಬರಯ್ಯ, ಈ ಕಡೆ ಕಾಣಿಸೋಂಗ, ಈ ಕಡೆ ಸರಿ
ಚಾಕ್ಲೇಟ್ಸ್
Good morning.
ಕಾಣಿಸೋಂಗ ಇಡಿ.
ಚಾಕ್ಲೇಟ್ಸ್ ಏನೋ ಇತ್ತಲ್ಲ ಅಲ್ಲಿ ಒಳಗಡೆ, ನನ್ನ ಇದ್ರಾಗ ಚಾಕ್ಲೇಟ್ಸ್ ತರ್ಸಂತ.
Good morning, sir.
Murali, ನಮಸ್ತೆ.
Namaste, sir.
ಏನ್ ಹೆಸರು ನಿಂದು?
Amit.
Amit.
Yes.
ಚೆನ್ನಾಗಿದೆ ಹೆಸರು ನಿಂದು.
Yes.
ಎಷ್ಟನೇ ಕ್ಲಾಸ್ ನೀನು?
Seventh, sir.
Seven.
Yes.
ಎಲ್ಲಿ?
Advi Samapur, sir. Vinay Chikatti, Gadag.
ಎಲ್ಲಿ? ಗದಗ್ನಲ್ಲಿ.
Yes.
ಗದಗ್ನಲ್ಲಿ ತೋಂಟದಾರ್ಯ ಮಠ ಇದೆಯಲ್ಲ, ಹೋಗಿರ್ತೀಯ ಯಾವಾಗಾದ್ರೂ?
Has. Has.
ಹೌದಾ?
Has.
ಅಲ್ಲಿ ಹೋಗಿ ಸ್ವಾಮೀಜಿ ಆಶೀರ್ವಾದ ಎಲ್ಲ ತೋತೀಯ?
Has.
ನಂತರ ಪಂಚಾಕ್ಷರ ಗವಾಯಿಗಳದ್ದು ಅಲ್ಲಿ ಒಂದೆಂಥದ್ದು ಇನ್ಸ್ಟಿಟ್ಯೂಷನ್ ಏನೋ ಇರಬೇಕಲ್ಲ.
ಗದಗ ವೀರನಾರಾಯಣ.
ಗದುಗಿನ ವೀರನಾರಾಯಣ ಟೆಂಪಲ್ ಇದೆಯಾ?
Has.
ಸೆವೆಂತಾ?
Has.
ಸೆವೆಂತದ್ದು ಒಂದು ಒಳ್ಳೆ ಕನ್ನಡದ ಪದ್ಯ ಹೇಳ್ಬಿಡು. ನಿಮ್ ಸ್ಕೂಲ್ನಲ್ಲಿ ಟೀಚರ್ ಯಾವ್ದು ಹೇಳ್ಕೊಟ್ಟಾರೆ?
Sixth pass ಆಗಿ seventh, sir.
ಹಾ, ಸಿಕ್ಸ್ತ್ ಹೇಳು, ಒಂದು ಪದ್ಯ ಹೇಳು,
ಆರನೇ ತದ್ದ ಹೇಳು, ಆರನೇ ತದ್ದ ಹೇಳು.
ಯಾವ್ದಾದ್ರು ಹೇಳು, ನಿಂಗೆ ಯಾವ್ದು ಲೈಕ್ ಆಗತ್ತ ಅದನ್ನ ಹೇಳು. ಒಳ್ಳೆ ಪದ್ಯ ಹೇಳ್ಬಿಡು. ನಿನ್ನನ್ನೆಲ್ಲ ಮಕ್ಕಳೆಲ್ಲ ನೋಡ್ತಿರ್ತಾರೆ ಈಗ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಂತ. ತುಂಬಾ ಜನರಿಗೆ ಇನ್ಸ್ಪಿರೇಷನ್ ಆಗತ್ತೆ. ಹೇಳು ಹೇಳು ಹೇಳು, ನೀನೇ ಹೇಳು. ಅವ್ರು ನಿನ್ಗೆ ಅತ್ಲ ನೋಡಕ್ ಹೋಗ್ಬೇಡ ನೀನು.
Don't know, sir.
ಬರಲ್ಲ, ಒಂದು ಬರಲ್ವ? ಇಂಗ್ಲಿಷ್ ಪದ್ಯ ಬರುತ್ತಾ? ಪೋಯಂ ಬರ್ತದಾ?
ಇಲ್ಲ ಸರ್.
ಹೌದಾ?
ಎಸ್.
ಬರ್ತದೆ. ಎಲ್ಲ ಹೆದರ್ತಾ ಇದೀಯಾ ನೀನು? ಹೌದಾ? ಹೆಜಿಟೇಷನ್ ಇದೆಯಾ?
ಎಸ್.
ಯಾಕೆ hesitation?
Don't know, sir.
ಹೆದರ್ಬಾರ್ದು,
ಹೆದರ್ಬಾರ್ದು. ನಾವು ಪ್ರೀತಿಯಿಂದ ಮಾತಾಡ್ತಾ ಇಲ್ವಾ?
ನಾಚಿಕೆ ಪಟ್ಕೋಬಾರ್ದು.
ನಾಚಿಕೆನೂ ಪಟ್ಕೋಬಾರ್ದು.
But appears the situation may not ease, my lord.
ಹಾ ಹಾ,
There may not be any easing of the situation. In some courts, there has been a little scuffle also. So we just wanted to.
ಈಗ ನಾವು ರಾಮನ್ ತರ ಫಾಲೋ ಮಾಡ್ಬೇಕಾಗ್ತದೆ. ನಮ್ದು ಅಸೋಸಿಯೇಷನ್ ತಾಯಿ ಒಂದ್ ಮಾತು ಹೇಳಿದ್ದಾರೆ, ಅದಕ್ಕೆ ಎಗೇನೆಸ್ಟ್ ಆಗಿ ಹೋದ್ರೆ ನಮಗೂ ಸ್ವಲ್ಪ ಕಷ್ಟ ಆಗ್ತದೆ.
ಏನ್ ಮಗು ಬಂದಿತ್ತಪ್ಪ, ನಾವು ಮಗು ಪ್ರಶ್ನೆ ಕೇಳ್ತಾ ಇದ್ವಿ ಜಡ್ಜ್ಗಳ ಬಗ್ಗೆ, ಲಾಯರ್ಗಳ ಬಗ್ಗೆ ಏನು ಒಪಿನಿಯನ್ ಇದೆ ಅಂತ ತಿಳ್ಕೊಬೇಕಲ್ಲ ಅಲ್ವಾ? ನಮ್ಮ court ಸಿಸ್ಟಮ್ ಹೆಂಗ್ ಕೆಲಸ ಮಾಡ್ತದೆ, ನಮ್ಮ ಕೋರ್ಟ್ಗಳಿಂದ ಎಷ್ಟೆಲ್ಲ ಸಮಾಜಕ್ಕೆ ಉಪಯೋಗ ಆಗಿದೆ, ಇದನ್ನೆಲ್ಲ ಜಸ್ಟ್ ಹಂಗೆ ಒಂದು ಜಸ್ಟ್ ತಿಳ್ಕೊಬೇಕು. ಮತ್ತೆ ಈಗ ನಾವು ಎದ್ದೆಂಕೂ ಹೋಗ್ಲಿಕ್ಕೆ ಬರಲ್ವಾ ಇಮಿಡಿಯೇಟ್ಲಿ? ನೀವು ಕೋಆಪರೇಟ್ ಮಾಡ್ಲಿಲ್ಲ ಅಂದ್ರೆ ನಾವ್ ಎದ್ದು ಹೋಗ್ಲಿಕ್ಕೆ ಬರ್ತದಾ?
ನಾವು ಕೂತ್ಕೊಳ್ಳೇಬೇಕಾಗ್ತದೆ. ಯಾರೋ ಒಬ್ರು ಬಂದ್ರಪ್ಪ, ನಾವ್ ಬಂದಾಗ ನೀವ್ ಇರ್ಲಿಲ್ಲ ಅಂತ ಹೇಳಿದ್ರೆ ಏನ್ ಮಾಡೋಣ ನಾವು ಅಲ್ವಾ? ಹಿಂಗಾಗಿ ಏನೋ ಒಂದು ಶಾಂತತೆಯನ್ನು ಕಾಪಾಡ್ಕೊಳ್ಳೋದು ತುಂಬಾ ಒಳ್ಳೇದು.
With your lordship permission, my lord, we will, if we may take leave, my lord, with your lordship permission.
S, ಹೇಳಿ.
We may.
ಆಯ್ತು ಆಯ್ತು, ಹೋಗಿ ಮತ್ತೆ ಏನ್ ಮಾಡ್ಲಿಕ್ಕೆ ಬರ್ತದೆ, ನಾವೇ ಮಾಡ್ಲಿಕ್ಕೆ. ನೀವು ಯಾರೇ ಬಂದ್ರು ನಾವು ಕೇಸನ್ನು ನಡೆಸ್ತಿದ್ವಿ ಅಲ್ವಾ? ಏನೋ ಒಂದು ಹಿರಿಯರು ಒಂದೇನೋ ಒಂದು ಡಿಸಿಷನ್ ತೊಗೊಂಡಿರ್ತಾರೆ, ಏನೋ ಒಂದು ಕಾರಣ ಇರ್ತದೆ, ಏನೋ ಒಂದು ತೊಗೊಂಡಿರ್ತಾರೆ. ನೀವು ಅಷ್ಟು ಹಿಂಗ್ ಹೊರಗೆ ಹೋಗ್ಬಿಟ್ರೆ ಹಿಂಗ್ ಮಾಡ್ಬೇಕು, ಪಾಪ ಲಿಟಿಗಂಟ್ಸ್ಗೆಲ್ಲ ತೊಂದರೆನೂ ಆಗ್ತದೆ ಅಲ್ವಾ? ಬೇರೆ ಬೇರೆ ಊರಿಂದ ಬಂದಿರ್ತಾರೆ ಲಿಟಿಗಂಟ್ಸು,
ನಾವು ಯಾವ ನಮ್ಮ ಇದಕ್ಕೆ ತೊಂದರೆ ಆಗ್ತಿರೋವಾಗ ನಾವು ಒಂದ್ ಸ್ವಲ್ಪ ಇದ್ರಾಗ ನಿಂತ್ಕೊಳ್ಳಿಲ್ಲ, ನಮಗೂ ಕಷ್ಟ ಆಗುತ್ತೆ ಹುಡ್ಕೋದು.
That is true, but ultimately litigants are the sufferers.
Litigants suffer ಆಗ್ತಾರೆ.
ಯಾಕಂದ್ರೆ ಒಂದ್ 4 ಗಂಟೆ ಕೆಲಸ ಜಾಸ್ತಿ ಮಾಡ್ಬಿಡ್ತೀವಿ ನಾವು.
ಅಲ್ಲ,
ಇವತ್ತೊಂದಿನ ನಮ್ಮ
ನಮ್ ಕಡೆ ಏನ್ ಮಾಡ್ತಾರೆ ಗೊತ್ತಾ ಈ ಲಿಟಿಗಂಟ್ಸು court ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
association is mother to us. When once they have called we.
Court ಹೋಗ್ಬೇಕು ಅಂತಂದ್ರೆ ಬೆಳಗ್ಗೆ ಎದ್ದು ಎಷ್ಟು ಸಿಸ್ಟಮೆಟಿಕ್ ಆಗಿ ಇದನ್ ಮಾಡಿ ಒಳ್ಳೆ ಖುಷಿಯಿಂದ ಬರ್ತಾರೆ. ಉತ್ತರ ಕರ್ನಾಟಕದಲ್ಲಿ ಯಾರು ಚಪ್ಪಲಿ ಹಾಕೊಂಡು ಒಳಗ್ ಬರಲ್ಲ ಉತ್ತರ ಕರ್ನಾಟಕದಲ್ಲಿ ಕೋರ್ಟ್ ಅಲ್ಲಿ. ಅಷ್ಟು ಒಂದು ಪವಿತ್ರತೆ ಉಂಟು ಕೋರ್ಟ್ಗೆ. ಎಲ್ಲಾ ಕೆಲಸ ಬಿಟ್ಟು ಬರ್ತಾರೆ.
ಎನಿವೆ ಮಗುನ್ ಜೊತೆ ಮಾತಾಡ್ತಾ ಇದ್ವಿ ನಾವು, ನಾವೇನ್ ಕೇಸ್ ನಡೆಸಿಲ್ಲ. ಮಗುನ್ ಜೊತೆ ಏನೋ ಚಾಕ್ಲೇಟ್ ಬಂದಿತ್ತು ಫಾರಿನ್, ಆ ಮಗು ಕೊಟ್ವಿಯಪ್ಪ. ಮಗು ಚಾಕ್ಲೇಟ್ ಬಂತ ನಿಂಗೆ? ಚಾಕ್ಲೇಟ್ ಸಿಕ್ತಾ? ಕೊಟ್ರ?
ಚಾಕ್ಲೇಟ್ ಕೊಟ್ರ ಅಂತಾರೆ.
ಸ್ವೀಟ್ ಕೊಟ್ರ?
ಕೊಡಿ ಒಂದು ವಿಕ್ಸ್ ಕೊಡಿ ಅವನಿಗೆ.
I also agree. ಪಾಪ ಯಾರ್ಯಾರೋ ಬಂದಾರೆ ಕೋರ್ಟ್ನಿಂದ.
Thank you sir.
ಅಂದ್ರೆ
ನೀ ಯಾವ ಕೋರ್ಟ್ಗೆ ಹೋಗಿದ್ಯಾ? ಯಾವ್ದಾರು ಕೋರ್ಟ್ಗೆ?
ಇದೇ ಫಸ್ಟ್
ಇದೇ ಫಸ್ಟಾ?
ಟೈಮ್ ಬಂದ ನಾನು. court ನೋಡಿ ಚೆನ್ನಾಗಿದೆಯಾ court? ಏನ್ ಅನ್ನಿಸ್ತು ಅಮಿತ್? ಏನ್ ಅನ್ನಿಸ್ತು ನಿನ್ court ಎಲ್ಲ ನೋಡ್ದೆಲ್ಲ ನೀನು? ಇಷ್ಟು ಲಾಯರ್ಸ್ ಎಲ್ಲ ಕೆಲಸ ಮಾಡ್ತಾರೆ, ಜಡ್ಜ್ಗಳು ಕೆಲಸ ಮಾಡ್ತಾರೆ ಅಲ್ವಾ?
ಯಾವ ಭಾಷಣ ಅದು ಮಾಡಿಲ್ವಾ?
ಹಾಂ ಸರ್.
ನಿಮ್ ಸ್ಕೂಲಲ್ಲಿ ಭಾಷಣ ಮಾಡಿಲ್ವಾ?
Hills
15 ಜನವರಿ 26 October 2 ಮಾಡಿಲ್ವಾ?
hills hills hills
ಮಾಡಿದ್ಯಾ? ಯಾವ ಸ್ಕೌಟ್ ಅಲ್ಲಿ ಏನಾದ್ರು ಇಲ್ವಾ? ನಿಮ್ ಸ್ಕೌಟ್ ಇರ್ತಲ್ಲ ಸ್ಕೂಲಲ್ಲಿ, ಅದ್ರಲ್ಲಿ ಇಲ್ವಾ? ಭಾಗವಹಿಸಿಲ್ಲ?
hills.
ದಿವಸ ಸರಿಯಾಗಿ ಓದ್ತಾ ಇದೀಯಾ?
Yes.
ತಂದೆ ತಾಯಿಗೆ ನಮಸ್ಕಾರ ಮಾಡೋದು, ಹಿರಿಯರಿಗೆ ನಮಸ್ಕಾರ ಮಾಡೋದು, ಸ್ನಾನ ಮಾಡಿಕೊಂಡು ದಿವಸ ತಂದೆ ತಾಯಿ ನಮಸ್ಕಾರ, ಅವ್ರಿಗೆ ಸಹಾಯ ಮಾಡೋದು ಅಲ್ವಾ?
Yes.
ಅಮ್ಮಗೆ ಸಾಮಾನ್ ತಂದು ಕೊಡೋದು, ಅಮ್ಮ ಏನೋ ಹೇಳ್ತಾಳ, ಹೋಗಿ ಬೇಗ ಹೋಗಿ ಸಕ್ಕರೆ ತೊಂಬ ನೀನು, ಸಕ್ಕರೆ ತಂದು ಕೊಡೋದು, ಬೆಲ್ಲ ತಂದು ಕೊಡೋದು, ಬೇಳೆ ತಂದು ಕೊಡೋದು.
Okay sir.
ಅಪ್ಪ ಹೇಳ್ತಾರೆ ನನ್ನ ಚಪ್ಪಲಿ ಕಟ್ಟಾಗಿದೆ ಅದನ್ನ ಹೊಲ್ಸ್ಕೊಂಬ ಅಂತ ಹೇಳ್ತಾರೆ, ಹೊಲ್ಸ್ಕೊಂಬರೋದು, ಅಪ್ಪ ಅಮ್ಮನ ಸೇವಾ ಮಾಡೋದು. ಮಾಡಿರ್ತೀಯಾ?
ಹಾಂ sir.
ಮಾಡ್ತೀಯಾ? ವೆರಿ ಗುಡ್, ಮಾಡ್ಬೇಕು ಮಾಡ್ಬೇಕು. ನಿನ್ ಫ್ರೆಂಡ್ಸಿಗೂ ಹೇಳ್ಬೇಕು, ಹಿಂಗೊಬ್ರು ನ್ಯಾಯಾಧೀಶರು ಹೇಳ್ಯಾರೆ, ಇಬ್ರು ನ್ಯಾಯಾಧೀಶರು ಹೇಳ್ಯಾರೆ, ತಂದೆ ತಾಯಿ ಸೇವಾ ಮಾಡ್ಬೇಕು, ಅಜ್ಜ ಅಜ್ಜಿ ಸೇವಾ ಮಾಡ್ಬೇಕು, ಸ್ವಚ್ಛ ಇರ್ಬೇಕು, ಪ್ರತಿ ದಿವಸ ಓದ್ಬೇಕು, ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು, ಜಾತಿ ಮತ ಕುಲ ಧರ್ಮ ಇವನ್ ಯಾವನ್ನು ತಲೆ ಕೆಡಿಸಬಾರ್ದು, ನಾವೆಲ್ಲರೂ ಮನುಷ್ಯರು, ಪ್ರಾಣಿಗಳಿಂದನೂ ದಯವಾಗಿ ನೋಡ್ಬೇಕು,
Yes. Yes. Yes.
ದೇವರ ಧ್ಯಾನ ಮಾಡ್ಬೇಕು, ದೇವರಿಗೆ ಪೂಜೆ ಮಾಡ್ಬೇಕು ಅಲ್ವಾ?
Yes.
ಇದನ್ನೆಲ್ಲ ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತೀಯಾ?
Yes.
ಯಾವತ್ತು ಹೇಳ್ತೀಯಾ?
Today's.
ಇವತ್ತೇ?
Yes.
ಇಲ್ಲಿದೆಯಲ್ಲ ನೀನು, ಅವ್ರಿಗೆ ಫೋನ್ ಮಾಡಿ ಹೇಳ್ತೀಯಾ ಏನು?
ದೇವಸ್ಥಾನ ಹೋಗ್ಬೇಕು,
ಹೋಗ್ಬೇಕು ಒಂದು.
Yes.
ನಂತರ ನೋಡು, ಪೋಯಮ್ಸ್ ಕೇಳಿದ್ವಿ ನಾವು 6ನೇ ಕ್ಲಾಸ್ನಲ್ಲಿ, ಯಾವ ಪೋಯಮ್ ಇದೆ ಇಲ್ಲ ಅಂತ ಹೇಳ್ತೀವಿ, ಗೊತ್ತಿದೆ ನಿಂಗೆ, ಆದ್ರೆ ಎಲ್ಲೋ ನೀವು ಒಂದ್ ಕಡೆ ಎಜಿಟೇಷನ್ ಮಾಡ್ತಾ ಇದೀಯ. ಎಷ್ಟು ಪೋಯಮ್ಸ್ ಇದ್ವು ನಿಂಗೆ?
14.
14.
Yes.
ಬರೇ ತಲೆ ಬರ ಹೇಳು, ಟೈಟಲ್ ಹೇಳಿ ಯಾವ್ಯಾವು, ಒಂದೊಂದೇ ಒಂದೊಂದೇ ಲೈನ್ ಹೇಳಿ ಸಾಕು, ಒಂದೇ ಲೈನ್.
ನೆನಪಿಲ್ಲ ಸರ್.
ಗೊತ್ತಿಲ್ಲ? ಕುವೆಂಪುರಿ ಬಗ್ಗೆ ಗೊತ್ತಾ ನಿಂಗೆ?
ಇಲ್ಲ.
ಕುವೆಂಪುರ್ ಬಗ್ಗೆ ಗೊತ್ತಿಲ್ವಾ? ಅದೇಂಗ ಇದು ಒಳ್ಳೆ ವಿಷಯ ಅಲ್ಲ, ಎಂತ ಮಹಾನ್ ಕವಿ ಅಲ್ವಾ? ಅಲ್ವಾ? ಜಯ ಭಾರತ ಜನನೀಯ ತನುಜಾತೆ ಕೇಳಿಯ?
ಇಲ್ಲ.
ಅದನ್ನು ಕೇಳಿಲ್ವಾ? ನಿಮ್ಮ ಸ್ಕೂಲ್ನಲ್ಲಿ ನಾಡಗೀತೆ ಹೇಳ್ಸಲ್ವಾ?
ಹಾಂ ಸರ್.
ಮಾರ್ನಿಂಗ್ ಪ್ರೇಯರ್ಸ್ ನಲ್ಲಿ ಏನ್ ಹೇಳಿಸ್ತಾರೆ?
ನಾಡಗೀತೆ.
ಜನಗಣಮನ ಸರ್. ಜನಗಣಮನ.
ಜನಗಣಮನ ಹೇಳ್ತೀಯ? ಓಕೆ, ಅದ್ ನಿಂಗೆ ಹೇಳ್ಬೇಡ, ಯಾಕಂದ್ರೆ ಎಲ್ಲರೂ ಎದ್ ನಿಂತ್ಕೋಬೇಕಾಗ್ತದೆ, ನಾವು ಎದ್ ನಿಂತ್ಕೋಬೇಕಾಗ್ತದೆ, ಹಂಗಾಗಿ ನಮ್ಮ ರಾಷ್ಟ್ರಗೀತೆ ಅಲ್ಲ, ಹಂಗಾಗಿ. ನಿಮ್ಗೆ ಏನಾದ್ರು ಹೇಳೋದಿದೆಯಾ?